ಅಸ್ಸಲಾಮಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಇವತ್ತು ಶುಕ್ರವಾರ, ಎಲ್ಲರೂ ಖುಷಿಯಾಗಿ ಇರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಸೇವ್ ಸೇವ್ ಮಿಕ್ಸ್ ಸೇವ್ ಅಂತ ಸಿಗುತ್ತೆ ನೋಡಿ ಅಂಗಡಿಯಿಂದ. ನಾನು ಇಪ್ಪತ್ತು ರೂಪಾಯಿದು ಅಂಗಡಿಯಿಂದ ತಂದು ಸೇವ್ ಕರಿ ಮಾಡ್ತಾಯಿದ್ದೇನೆ. ನಾನ್ ವೆಜ್ ತಿನ್ನುವವರು, ವೆಜ್ ತಿನ್ನುವವರಿಗೆ ನಾನ್ ವೆಜ್ ತಿನ್ನೋ ಥರನೇ ಫೀಲ್ ಆಗುತ್ತೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಹತ್ತೇ ಹತ್ತೇ ನಿಮಿಷದಲ್ಲಿ ನಮಗೆ ನಾನ್ ವೆಜ್ ಟೇಸ್ಟ್ ಥರ ಸಿಗುವ ಒಂದು ಕರಿ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ ಶೇವ್ ನಾನೊಂದು ಇಪ್ಪತ್ತು ರೂಪಾಯಿದು ಈ ಶೇವ್ ಮಿಕ್ಸ್ ಸೇವ್ ತಗೊಂಡು ಬಂದಿದ್ದೇನೆ. ಇದರದ್ದು ನಾನು ಒಂದು ಗ್ರೇವಿ ಮಾಡಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದು ಚಪಾತಿಗೆ, ರೈಸಿಗೆ, ದೋಸೆಗೆ ಸೂಪರ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಹತ್ತೇ ನಿಮಿಷದಲ್ಲಿ ನಿಮ್ಮ ಸಾರು ರೆಡಿಯಾಗುತ್ತೆ. ನಾನು ಅದಕ್ಕೆ ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ, ಒಂದು ನೀರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮಿಕ್ಸ್ ಸೇವ್ ಇಲ್ಲಾಂದರೆ ಯಾವುದು ಒಂದು ಸೇವ್ ಇದ್ರೂ ಸಾಕಾಗುತ್ತೆ, ಮಿಕ್ಸ್ ಸೇವ್ ಬೇಕಂತ ಇಲ್ಲ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಎರಡು ಟೊಮೆಟೊ ಹಾಕ್ತಾ ಇದ್ದೇನೆ. ಈರುಳ್ಳಿ ಜಾಸ್ತಿ ಫ್ರೈ ಆಗಬೇಕಂತ ಇಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ಹಸಿ ವಾಸನೆ ಹೋದರೆ ಸಾಕು. ಮತ್ತು ನಾನು ಹಾಕ್ತಾ ಇದ್ದೇನೆ ಟೊಮೆಟೊ ಹಾಕ್ತಿದ್ದೇನೆ. ಟೊಮೆಟೊ ಸ್ವಲ್ಪ ಸ್ಮೂತ್ ಆಗಲಿ, ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪು ಹಾಕ್ಕೊಳ್ಬೇಕು. ತುಂಬಾ ಟೇಸ್ಟಿ ಆಗುತ್ತೆ. ರೆಸ್ಟೋರೆಂಟ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವ ಥರ ಒಂದು ನಾನು ಗ್ರೇವಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಶೇವಿದ್ದು. ಸೊ ನಾನು ಹಾಕ್ತಿದ್ದೇನೆ ಸ್ವಲ್ಪ ಕಾಲು ಚಮಚದಷ್ಟು ಹಳದಿ ಪೌಡರ್, ಒಂದು ಚಮಚದ ಅಷ್ಟು ನಾನು ಹಾಕ್ತಿದ್ದೇನೆ ಮೆಣಸಿನ ಹುಡಿ. ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಒಳ್ಳೆ ಫ್ರೈ ಆಗಲಿ, ತುಂಬಾ ಒಳ್ಳೆ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಈಗ ವೆಜ್ ತಿನ್ನುವವರಿಗೆ ನಾನ್ ವೆಜ್ ತಿನ್ನುವ ಫೀಲೇ ಆಗುತ್ತೆ, ಅಷ್ಟೊಂದು ಟೇಸ್ಟ್ ಆಗುತ್ತೆ. ಮತ್ತು ನಾನ್ ವೆಜ್ ತಿನ್ನೋರಿಗೆ ನಮಗೆ ವೆಜ್ ತಿನ್ನಲಿಕ್ಕೆ ಆಗಲ್ಲ ಅಂತ ಹೇಳುವವರಿಗೂ ಇದು ತುಂಬಾ ಟೇಸ್ಟಿ ಆಗುತ್ತೆ, ನಾನ್ ವೆಜ್ ಥರನೇ ಫೀಲ್ ಮಾಡುತ್ತೆ. ಅಷ್ಟೊಂದು ನಾನ್ ನಾನ್ ವೆಜ್ ಇದ್ದರೆ ಎದುರುಗಡೆ ಏನೂ ಇಲ್ಲ, ಅಷ್ಟೊಂದು ಸೂಪರ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ನಾನು ಅದಕ್ಕೆ ಹಾಕ್ತೇನೆ ಸ್ವಲ್ಪ ಆಮ್ಚೂರು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಆಮ್ಚೂರು ಇಲ್ಲ ಅಂದರೆ ಲಿಂಬೆ ರಸ ಹಾಕ್ಕೊಳ್ಬೋದು, ಇಲ್ಲದ್ರೆ ಸ್ವಲ್ಪ ಹುಳಿ ರಸನೂ ಹಾಕ್ಕೊಳ್ಬೋದು. ಮತ್ತು ಒಂದು ಚಮಚದಷ್ಟು ಹಾಕ್ತಾ ಇದ್ದೇನೆ ಕೊತ್ತಂಬರಿ ಹುಡಿ. ಮತ್ತು ನಾನು ಕಾಲು ಚಮಚದಷ್ಟು ಹಾಕ್ತಾ ಇದ್ದೇನೆ ಗರಂ ಮಸಾಲ ಹುಡಿ.
ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದು ಶೇವು. ನಾನು ಇದು ಇಪ್ಪತ್ತು ರೂಪಾಯಿದು ಅಂಗಡಿಯಿಂದ ತಗೊಂಡು ಬಂದಿದ್ದೇನೆ. ಸೊ ಇದು ನೀವು ಎಲ್ಲ ಮಿಕ್ಸನ್ನು ತಗೊಂಡು ಬನ್ನಿ. ಅದಕ್ಕೆ ನಾವು ನೀರು ಹಾಕ್ತಾ ಇದ್ದೇನೆ. ಫ್ರೈ ಆಗಿದೆ ಇವಾಗೆಲ್ಲ, ಮಸಾಲ ಹಸ ಹಸಿ ವಾಸನೆ ಎಲ್ಲ ಹೋಗಿದೆ. ಈ ಟೈಮಲ್ಲಿ ನಾನು ನೀರು ಹಾಕ್ತಾ ಇದ್ದೇನೆ. ನೀವು ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ರೊಟ್ಟಿಗೆ, ದೋಸೆಗೆ ಎಲ್ಲ. ರೈಸಿಗೆ ಆದರೆ ಸ್ವಲ್ಪ ನೀರು ಥರ ಆದರೆ ಪರವಾಗಿಲ್ಲ. ಬಟ್ ನೀವು ರೊಟ್ಟಿಗೆ ಆಗಲಿ ದೋಸೆಗೆ ಮಾಡ್ತೀರಾ ಮಾಡ್ತೀರ ಅಂದರೆ ಅದನ್ನು ನೀವು ನೀರು ಸ್ವಲ್ಪ ಕಡಿಮೆ ಹಾಕಿದರೆ ಆಯಿತು. ನಾನು ಇವಾಗ ರೈಸಿಗೆ ಮಾಡ್ತಾ ಇದ್ದೇನೆ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಥರ ಮಾಡಿದ್ದೇನೆ. ಈಗ ನಾವು ಇದನ್ನು ಶೇವನ್ನು ಹಾಕಿದರೆ ಅದು ಒಂದು ಬಾಯ್ಲ್ ಬರುವಾಗ ಶೇವನ್ನು ಹಾಕಿ ಒಳ್ಳೆಯಿಂದ ಎರಡು ಮೂರು ಕುದಿ ಬರಲಿ, ಒಳ್ಳೆಯಿಂದ ಬೇಯಲಿ ಅದೆಲ್ಲ. ಮತ್ತು ಗ್ಯಾಸನ್ನು ಆಫ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡಬೇಕು. ಆಮೇಲೆ ನಾವು ಊಟಕ್ಕೆ, ಅನ್ನಕ್ಕೆ, ದೋಸೆಗೆ ಯೂಸ್ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ ಮೇಲ್ಗಡೆ. ನಾನು ನಿಮಗೆ ಹೇಳಿದೆ ನೋಡಿ, ದೋಸೆಗೆ ರೊಟ್ಟಿಗೆ ಆದರೆ ನೀವು ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೀವು ರೈಸಿಗೆ ಯೂಸ್ ಮಾಡ್ತಿದ್ದೆ ಅಂದರೆ ಸ್ವಲ್ಪ ನಾನು ಈಗ ನೀರು ಯಾವ ಥರ ಹಾಕಿದ್ದೇನೆ ಆ ಥರ ಹಾಕಿದರೆ ಆಯಿತು. ಇದರಲ್ಲಿ ನೀವೊಂದು ಐದಾರು ಜನ ಆರಾಮಾಗಿ ಊಟ ಮಾಡ್ಬೋದು. ನಾನೀಗ ನೋಡಿ ನಮ್ಮ ಮನೆಯಲ್ಲಿ ಐದಾರು ಏಳು ಜನ ಊಟ ಮಾಡಿದ್ದೀವಿ ಇದರಲ್ಲಿ. ತುಂಬಾ ಒಳ್ಳೆ ಟೇಸ್ಟ್ ಆಗಿದೆ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ಹಾಕಿದೆ. ಈಗ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡಿ ನಾವು ಸೇವು ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಬಾಯ್ಲ್ ಮಾಡಿ ಆದರೆ ಸಾಕು. ಮತ್ತು ನಾವು ಗ್ಯಾಸನ್ನು ಆಫ್ ಮಾಡಿದ ನಂತರ ನಮ್ಮದು ಸಾರು ಸ್ವಲ್ಪ ದಪ್ಪ ಆಗುತ್ತೆ. ನಾನಿದು ರೈಸ್ಗೋಸ್ಕರ ಮಾಡ್ತಾ ಇರೋದು, ಅದಕ್ಕೋಸ್ಕರ. ದೋಸೆಗಾದರೆ ನೀವು ನೀರು ಸ್ವಲ್ಪ ಕಡಿಮೆ ಹಾಕಿದರೆ ಆಯಿತು ಅಷ್ಟೇ. ತುಂಬಾ ಒಳ್ಳೆ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ. ನಿಮಗೆ ಹೋಟೆಲಲ್ಲೆಲ್ಲ ಸಿಗ್ಬೋದು, ದಾಬಾದಲ್ಲೆಲ್ಲ ಸಿಗ್ತದೆ. ಶೇವ್ ಕರಿ ಕೊಡಿ ಅಂತ ಹೇಳಿದರೆ ಈ ಥರ ಮಾಡಿ ಕೊಡ್ತಾರೆ ಅವರು. ಅದ್ರ ಸ್ವಲ್ಪ ದಪ್ಪ ಇರುತ್ತೆ, ಯಾಕಂದರೆ ಅವರು ನಮಗೆ ನಾನಾ ರೊಟ್ಟಿಗೋಸ್ಕರ ಕೊಡೋದು. ಹಾಗಾಗಿ ರೈಸಿಗೆ ಆದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ನಾನು ತುಂಬ ಸತಿ ಹೇಳಿದೆ ನಿಮಗೆ. ನೋಡಿ, ತುಂಬಾ ಸೂಪರ್ ಆಗುತ್ತೆ, ತುಂಬ ಟೇಸ್ಟಿಯಾದ ಒಂದು ಶೇವ್ ಕರಿ ನಿಮಗೆ ರೆಡಿ ಆಗುತ್ತೆ. ಮನೆಯಲ್ಲಿ ಯಾವುದೂ ವಸ್ತು ಇಲ್ಲ ಅಂದರೆ ನಮಗೆ ಏನು ಮಾಡಬೇಕು, ಈಸಿಯಲ್ಲಿ ಏನಾದರೂ ಮಾಡಬೇಕು ಅಂದರೆ ಇಪ್ಪತ್ತು ರೂಪಾಯಿ ಶೇವ್ ತಗೊಂಡು ಬನ್ನಿ. ಮಿಕ್ಸ್ ಶೇವ್ ಬೇಕಂತ ಇಲ್ಲ, ಯಾವ ಸೇವ್ ಇದ್ರೂ ಆಗುತ್ತೆ. ಮಿಕ್ಸ್ ಸೇವ್ ಹಾಕೋದ್ರಿಂದ ಎಲ್ಲ ಥರದ ಸೇವ್ ಸಿಗುತ್ತೆ ಅಂತ ನಾನು ಮಿಕ್ಸ್ ಸೇವ್ ತಗೊಂಡು ಬಂದೆ ಅಷ್ಟೇ. ಒಂದೇ ಒಂದು ಸೇವ್ ಇದ್ದರೆ ಆಯಿತು. ಸೇವ್ ಇಲ್ಲ ಅಂತ ಹೇಳಿದರೆ ಕಡಲೆ ಹಿಟ್ಟನ್ನು ಕಲಸಿ, ನೀರು ಹಾಕಿ ಉಪ್ಪು ಹಾಕಿ ಕಡಲೆ ಹಿಟ್ಟನ್ನು ಕಲಸಿ ಎಣ್ಣೆಗೆ ಬಿಟ್ಟು ನಿಮಗೆ ಶೇವ್ ರೆಡಿ ಆಗುತ್ತೆ. ನಾವು ಸೇಮಿಗೆ ಯಾವ ಥರ ಮಾಡೋದು ಅದೇ ಥರ ಅದನ್ನು ನಾನು ನಿಮಗೆ ರೆಸಿಪಿ ಹಾಕ್ತೇನೆ.